ಮುಂದೆ ಏನು ಮಾಡ್ತಾನೆ ಅರ್ಜುನ ಅಂದ್ರೆ ಪ್ರಭಾಸಕ್ಕೆ ಹೋಗೋ ತಯಾರಿ ಮಾಡ್ತಾನೆ. ಯಾಕೆ ಪ್ರಭಾಸಕ್ಕೆ ಹೋಗ್ತಾನೆ ಅಂದ್ರೆ ಅಲ್ಲೆಲ್ಲ ಅಂತ್ಯ ಸಂಸ್ಕಾರ ಮಾಡಿ ಬಂದಿರ್ತಾರೆ. ಅಲ್ಲಿ ಇನ್ನೂ ಅಲ್ಲಿ ಇರುವಂಥ ಸಾಮಾನುಗಳು, ಸಾಮಗ್ರಿಗಳೇನೋ ಇರ್ತಾವೆ ಅಲ್ಲಿ, ಅವನ್ನ ತರಲಿಕ್ಕೆ ಅರ್ಜುನ ಹೋಗ್ತಾನೆ. ಹೋಗಿ ಅಲ್ಲಿ ಬಿದ್ದಿರುವಂಥ ಒಂದು ಕತ್ತಿ, ಖಡ್ಗ, ಕತ್ತಿ ಇಂಥವೆಲ್ಲ ಈ ಶಸ್ತ್ರಾಸ್ತ್ರಗಳು, ಆಮೇಲೆ ಡೇರೆ ಹೊಡ್ಕೊಂಡು ಕೂತಿರ್ತಲ್ಲ, ಡೇರೆ ಇರುವಂಥ ನಗ ನಾಣ್ಯ, ರೂಪಾಯಿ, ಆಮೇಲೆ ಬೆಳ್ಳಿ ಬಂಗಾರ ಇಂಥವೆಲ್ಲ ಸಂಗ್ರಹ ಮಾಡಿ ಆ ಅಡವಿಯೊಳಗೆ ತಿರುಗಾಡುವಂಥ, ಬೇಕಾಬಿಟ್ಟಿ ತಿರುಗಾಡುವಂಥ ಕುದುರೆಗಳನ್ನು ಹುಡುಕಾಡ್ಕೊಂಡು ಬರ್ತಾರೆ. ಆಮೇಲೆ ಮುರಿದು ಬಿದ್ದಂಥ ರಥಗಳನ್ನು ಸರಿ ಮಾಡ್ತಾರೆ. ಆಮೇಲೆ ಸುತ್ತಮುತ್ತ ಗ್ರಾಮದ ಜನರ ಸಹಾಯದಿಂದ, ದಾರುಕನ ಸಹಾಯದಿಂದ ಎಲ್ಲ ಸಾಮಗ್ರಿಗಳನ್ನು ಹೊತ್ತು ದ್ವಾರಕೆಗೆ ಸಾಗಿಸ್ತಾನೆ ಅನ್ನುವಲ್ಲಿ ಈ ಅಧ್ಯಾಯವನ್ನು ಮುಗಿಸ್ತೇನೆ. ಮುಂದಿನ ಅಧ್ಯಾಯ ಕಾಂಡವನ ಒಂದು ಬರುತ್ತೆ, ಕಾಂಡವನ ಅಂತ ಬರುತ್ತೆ ಮುಂದಿನ ಅಧ್ಯಾಯದ. ಇದಕ್ಕೆಲ್ಲ ಕಾರಣ ಅದೇ, ಇಡೀ ಕೇಳು Janamejaya ಕಾದಂಬರಿ ಹುಟ್ಟಲಿಕ್ಕೆ ಖಾಂಡವನನೇ ಕಾರು. ಇದು ಅರ್ಜುನ ಮತ್ತು ಕೃಷ್ಣ ಇದ್ದಾಗಿನ ಒಂದು ನಡೆದ ಸಂಗತಿ. ಆ ಸಂಗತಿಯನ್ನು ಹೇಳಿ ಮುಂದಿನ ಅಧ್ಯಾಯಕ್ಕೆ ಹೋಗ್ತೇನೆ. ಈ ಅಧ್ಯಾಯದಲ್ಲಿ ಕಣ್ಣು ಕುಕ್ಕಿತು ಖಾಂಡವನ ಅಂತ ಒಂದು ಅಧ್ಯಾಯ ಇದು. ಖಾಂಡವನ ದೊಡ್ಡ ಕಾಡದು, ಬೇಕಾದಷ್ಟು ಗಿಡ ಮರಗಳು, ಆಮೇಲೆ ಬೇರೆ ಬೇರೆ ಜಾತಿಯ ಜನಾಂಗಗಳು, ಬೇರೆ ಬೇರೆ ಜಾತಿಯ ಪ್ರಾಣಿ ಪಕ್ಷಿಗಳು ಎಲ್ಲ ಇರುವಂಥ ಒಂದು ಸಂಪದ್ಭರಿತ ಕಾಡು. ಅಲ್ಲಿ ಹಣ್ಣಿಗೆ ಕೊರತೆ ಇಲ್ಲ, ಆಮೇಲೆ ನೀರಿಗೆ ಕೊರತೆ ಇಲ್ಲ, ಯಾವುದಕ್ಕೂ ಕೊರತೆ ಇಲ್ಲ. ಅಂಥ ಒಂದು ದಿವ್ಯ ಕಾಡಲ್ಲಿ 4 ಜನ ವಾಸ ಮಾಡಿರ್ತಾರೆ. ಆಮೇಲೆ ಮಾಯನ್ರು ವಾಸ ಮಾಡಿರ್ತಾರೆ, ಅನೇಕ ದಾನವರು ಅವರು ವಾಸ ಮಾಡಿರ್ತಾರೆ. ಈ ಎಲ್ಲರೂ ಇರುವಂಥ ಕಾಡು ಅರ್ಜುನಿಗೆ ಬೇಕಾಗಿತ್ತು. ಮತ್ತು ನಾವು ಹಿಂದೆ ಹೋಗೋಣ್ರಿ, ಅರ್ಜುನ ಬೇಕಾಗಿತ್ತು. ಆವಾಗ ಕೃಷ್ಣ ಹೇಳ್ತಾನೆ, ಅವ್ರನ್ನ ಕೂಡ ನೀನು ಎದುರಿಸಾಕ ಸಾಧ್ಯ ಇಲ್ಲ, ಅವರು ಸೂರದಾರ, ನಿನ್ನ ಕೈಲಿ ಆಗೋದಿಲ್ಲ ಅವ್ರನ್ನ ಎದುರಿಸುವಂಥದ್ದು. ಆಮೇಲೆ ಅಕಸ್ಮಾತ್ ನೀ ಎದುರಿಸಿದೆ ಆದರೆ ಅವ್ರ ಬೆಂಬಲಕ್ಕೆ ದುರ್ಯೋಧನ ಬರ್ತಾನೆ, ದುರ್ಯೋಧನ ಸೈನ್ಯ ಬರ್ತದೆ. ಆವಾಗ ನಿನ್ನ ಸೈನ್ಯ ಇಲ್ಲ, ನೀನು ಸೋತ್ ಸುಣ್ಣಾಕಿ. ಅದಕ್ಕಾಗಿ ಅವ್ರನ್ನ ಉಪಾಯವಾಗಿ ಅಲ್ಲಿಂದ ಮುಕ್ತಿಗೊಳಿಸ್ಬೇಕು, ಉಪಾಯ ಮಾಡಬೇಕು ಅಷ್ಟೇ. ಏನು ಉಪಾಯ ಅಂತ ಕೇಳ್ತಾನ. ಈ ಅರಣ್ಯ ಇದ್ಲ, ರಾತ್ರಿ ಹೊತ್ತು ಈ ಅರಣ್ಯ, ಇಡೀ ಅರಣ್ಯ ಸುತ್ತು ಕಡೆಯಿಂದ ಬೆಂಕಿ ಹಚ್ಬಿಡು. ಅಂದ್ರೆ ಒಂದು ಪ್ರಾಣಿನೂ ಆ ಕಾಡಿನಿಂದ ಹೊರಗೆ ಹೋಗಬಾರ್ದು, ಒಂದು ಪಕ್ಷಿನೂ ಅಲ್ಲಿಂದ ಹೊರಗೆ ಹೋಗಬಾರ್ದು. ಒಂದು ಪ್ರಾಣಿ ಹೊರಗೆ ಹೋತಂದ್ರೆ, ಒಬ್ಬ ಮನುಷ್ಯ ಅಲ್ಲಿಂದ ಹೊರಗೆ ಬಂದಂದ್ರೆ ನಿನಗೆ ವೈರಿ ಹಾಕ ನಾವು. ಅದಕ್ಕಾಗಿ ಒಂದು ಪ್ರಾಣಿ ಉಳಿಯದಂತೆ ನೀನು ಈ ಒಂದು ಕಾಡನ್ನು ಸಂಹಾರ ಮಾಡು, ಸುಟ್ಟು ಬಿಡು ಅಂತ ಹೇಳ್ತಾನೆ. ಅವ ಕಾಡನ್ನು ಸುಡ್ತಾನೆ, ಅರ್ಜುನ ಸುಟ್ಬಿಡ್ತಾನೆ. ಅದ್ರಾಗ ಎಷ್ಟೋ ನಾಗಕುಲ ಜಾತಿಯವರು, ಮಾಯನ್ರು, ದಾನವರು, ಕೆಲವು ರಾಕ್ಷಸ ಜನರು ಅವರೆಲ್ಲ ಇರ್ತಾರೆ, ಅವರೆಲ್ಲ ಸುಟ್ಟು ಭಸ್ಮ ಹೋಗ್ತಾರೆ. ಉಳ್ದವ್ರಂದ್ರೆ ಮಯಾಸುರ ಒಬ್ಬ ಉಳಿತಾನೆ ಅದರ ಪಾರಾಗಿ. ಆಮೇಲೆ ಅಶ್ವಸೇನ ಅಂತ ಒಬ್ಬ ಹುಡುಗ ಉಳಿತಾನೆ, ಅವ ತಕ್ಷಕನ ಮಗ. ಇಷ್ಟು ಮಂದಿ ಪಾರಾಗಿ ಬರ್ತಾರೆ. ಆವಾಗ ತಕ್ಷಕ ಎಲ್ಲಿರ್ತಾನೆ ಅಂದ್ರೆ ಕುರುಕ್ಷೇತ್ರದಾಗಿರ್ತಾನೆ. ಅವ್ನು ರಾತ್ರಿ ಸಂಕಟ ಆಕತೈತಿ. ಯಾಕಂದ್ರೆ ಯಾಕೆ ಸಂಕಟ ಆಕೈತೆ ಅಂದ್ರೆ ಇಲ್ಲಿ ತನ್ನ ಜನ ಎಲ್ಲ ಸುಟ್ಕೊಂಡು ಸತ್ತು ಹೋದ್ರಲ್ಲ, ಅದಕ್ಕೆ ಅವಾಗ ಹೊಟ್ಯಾಗ ಸಂಕಟ ಆಕತಿ, ತಳಮಳ ಆಕತಿ, ಏನು ಸುದ್ದಿ ಏನಿದು ಅಂತ ಎಲ್ಲ ತಿಳ್ಕೊಂಡು ಅವ ಒದ್ದಾಡ್ಕೋತ ಕೂತಿರ್ತಾನೆ. ಆವಾಗ ಇವರು ಅಶ್ವಸೇನ ಅಲ್ಲಿ ಬರ್ತಾನೆ, ಮಗ ತಕ್ಷಕನ ಮಗ ಅಲ್ಲಿ ಬರ್ತಾನೆ. ಬಂದು ನಮ್ಮ ಕಾಡೆಲ್ಲವೂ ಸುಟ್ಟು ಹೋಯಿತು, ಈ ಅರ್ಜುನ ಮತ್ತು ಕೃಷ್ಣರು ಸೇರಿ ನಮ್ಮ ಕಾಡನ್ನು ಸುಟ್ಟರು, ನಾವು ಕಾಡಿನಿಂದ ನಾವೊಬ್ಬ ಪಾರಾಗಿ ಬಂದೀನಿ, ಎಲ್ಲ ನಮ್ಮ ಸಂತತಿಯವರು ಸತ್ತು ಹೋದರು ಅಂತ ಹೇಳಿದಾಗ ಅವ ದುಃಖ ಪಟ್ಟಿರ್ತಾನೆ ತಕ್ಷಕನಾಗ. ತಕ್ಷಣನಾಗ ಹತ್ತು ಅದೇ ಒಂದು ಸೇಡಿಗಾಗಿ ಏನು ಮಾಡ್ತಾನೆ, ಮುಂದೆ ಅರ್ಜುನನ ಮೊಮ್ಮಗ ಪರೀಕ್ಷಿತನ ಕೊಲ್ತಾನ ಮಹಾರಾಜ, ಹಸ್ತಿನಾವತಿ ಮಹಾರಾಜ ಪರೀಕ್ಷಿತನ ಕೊಲ್ತಾನ. ಕೊಂದ ಮೇಲೆ ಏನಾಕತಿ, ಈ ಒಂದು ಸುದ್ದಿ ಜನ್ಮೇಜಯಗೆ ಮುಟ್ತದೆ. Janamejaya ಅಂದ್ರೆ ಪರೀಕ್ಷಿತನ ಮಗ. ಆವಾಗ ಮುಟ್ಟಿದಾಗ ಅವೇನು ಮಾಡ್ತಾನು, ಈ ನಾಗ ಜನರನ್ನ ಈ ಭೂಮಿ ಮೇಲೆ ಇರಗೊಡಬಾರ್ದು, ಒಂದು ಪೀಳಿ ಉಳಿಬಾರ್ದು, ಎಲ್ಲರನ್ನೂ ಸುಟ್ಟು ಹಾಕಬೇಕು ಅಂತ ತಿಳ್ಕೊಂಡು ಅವ ಒಂದು ಯಜ್ಞವನ್ನು ಮಾಡ್ತಾನೆ. ಆ ಯಜ್ಞಕ್ಕೆ ಅನೇಕ ಋತ್ವಿಜರನ್ನು ಕೂಡಿಸ್ತಾನೆ. ಕೂಡಿಸಿ ಒಂದು ಏನು ಯಜ್ಞ ಪ್ರಾರಂಭ ಮಾಡಿದಾಗ ಅಲ್ಲಿ ಅದನ್ನು ನಿಲ್ಲಿಸುವಂಥ ತಕ್ಷಕ ಬರ್ತಾನೆ. ತಕ್ಷಕ ಬಂದು ಅದನ್ನು ನಿಲ್ಲಿಸು ಅಂತ ಹೇಳ್ತಾನೆ. ಅವಾಗ ನಿಲ್ಸಕ್ಕೆ ತಯಾರಿರುವುದಿಲ್ಲ. ಆಗ ವ್ಯಾಸರು ಬರ್ತಾರೆ, ಲಭತಾಂ ಬ್ರಾಹ್ಮಣೋ ವರಂ ಅಂತ ಹೇಳಿ ಬರ್ತಾರೆ. ಬಂದ ಮೇಲೆ ಅವ ಆ ಏನು ಋಷಿ ಏನು ಬೇಡಾಕತ್ತೇನಲ್ಲ ವರ, ಅವ ಕೊಟ್ಬಿಡು. ಅವ ಏನು ವರ ಕೇಳ್ತಾನೆ ಅಂತಂದ್ರೆ, ಈ ನಿಲ್ಲಿಸಂತಾನೆ, ಯಜ್ಞ ನಿಲ್ಲಿಸನ್ನಾಕತ್ತೇನು, ನಿಲ್ಲಿಸ್ಬಿಡು, ಈ ಜನರನ್ನ ಯಾಕೆ ಸುಡಾಕತ್ತಿ, ಜೀವಂತ ದಹನ ಮಾಡಾಕತ್ತಿ, ನಿಲ್ಲಿಸ್ಬಿಡು ಅಂಥೇಳಿ ಹೇಳ್ತಾನೆ. ಹೇಳಿದಾಗ ಅವ ಒಲ್ಲದ ಮನಸ್ಸಿಂದ Janamejaya ಯಜ್ಞ ಪರಿಸಮಾಪ್ತಿ ಅಂಥೇಳಿ ಘೋಷಣೆ ಮಾಡ್ತಾನೆ. ಆಗ ಋತ್ವಿಜರು ಕೂಡ ಎದ್ದು ಹೋಗ್ತಾರೆ. ಆಮೇಲೆ ಯಜ್ಞ ನಿಲ್ತದೆ. ಆ ಟೈಮ್ದಾಗ ಏನು ಮಾಡ್ತಾನೆ, ಆ ತಕ್ಷಕ ಒಬ್ಬ ಮಗಳಿರ್ತಾಳೆ ಜ್ವಲನ ಅಂತೇಳಿ. ಆ ಜ್ವಲನ ಅಂತಂದು ಆ ಜನಮೇಜಯಿಗೆ ಮದುವೆ ಮಾಡ್ಕೊ ಅಂತ ಹೇಳ್ತಾರೆ. ಆ ವಿಶ್ವಾಮಿತ್ರರು, ಇದು ವ್ಯಾಸ ಮಹರ್ಷಿಗಳು ಅವರು ಕೂಡ ಆಯಿತು, ಅವ್ರು ಹೆಂಗೆ ಇಚ್ಛಾದ ಹಂಗೆ ಮಾಡು ಅಂತ ಹೇಳ್ತಾನೆ. ಆ ಜ್ವಲನ ಮದುವೆ ಆದ ಅನ್ನುವಲ್ಲಿಗೆ ಈ ಕಾದಂಬರಿ ಒಂದು ಅಂತ್ಯವಾಗಲಿದೆ. ನಮಸ್ಕಾರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.